ಲೋಕಾಲೋಕವಿಭಕ್ತೇರ್ಯುಗಪರಿವೃತ್ತೇಶ್ಚತುರ್ಗತೀನಾಂ ಚ ಆದರ್ಶಮಿವ ತಥಾ ಮತಿರವೈತಿ ಕರುಣಾನುಯೋಗಂ ಚ.
ಚ ಮತ್ತು ತಥಾ ಮತಿ ಸಮ್ಯಜ್ಞಾನವು ಲೋಕಾಲೋಕ ವಿಭಕ್ತೇಃ ಲೋಕಲೋಕ ವಿಭಾಗದ ಯುಗ ಪರಿವೃತ್ತೇಃ ಕಾಲ ಪರಿವರ್ತನೆಯು ಚ ಮತ್ತು ಚತುರ್ಗತೀನಾಂ ನಾಲ್ಕೂ ಗತಿಗಳ ಸ್ವರೂಪವನ್ನು ಆದರ್ಶಮಿವ ದರ್ಪಣದಂತೆ ಪ್ರಕಾಶಪಡಿಸುವ ಕರುಣಾನುಯೋಗಂ ಕರುಣಾನುಯೋಗವೆಂಬ ಶಾಸ್ತ್ರವನ್ನು ಅವೈತಿ ತಿಳಿಯುತ್ತದೆ. ಅಂದರೆ ತಾತ್ಪರ್ಯ ರೂಪದಲ್ಲಿ ಲೋಕಾಲೋಕಗಳ ವಿಭಾಗಗಳನ್ನು ಆರಾರು ಭೇದಗಳುಳ್ಳ ಉತ್ಸರ್ಪಿಣಿ ಮತ್ತು ಅವಸರ್ಪಿಣಿ ಕಾಲಗಳ ಪರಿವರ್ತನೆಯನ್ನೂ ನಾರಕ ತೀರ್ಯಂಚ ಮನುಷ್ಯ ದೇವಗತಿಗಳೆಂಬ ನಾಲ್ಕು ಗತಿಗಳ ಸ್ವರೂಪವನ್ನು ಕನ್ನಡಿಯಂತೆ ಪ್ರಕಾಶಪಡಿಸುತ್ತಿರುವ ಅಥವಾ ಪ್ರತಿಪಾದಿಸುತ್ತಿರುವ ಶಾಸ್ತ್ರಕ್ಕೆ ಕರುಣಾನುಯೋಗವೆಂದು ಹೆಸರು. ಇದನ್ನು ಸಮ್ಯಜ್ಞಾನವು ತಿಳಿಯುತ್ತದೆಂದು ಮುಖ್ಯ ಅಭಿಪ್ರಾಯವು.